ನಮಸ್ತೆ, welcome back to my channel. ಇವತ್ತು ನೋಡಿ ಶ್ರೀ ತಿಮ್ಮರಾಯ ಸ್ವಾಮಿ ಜಾತ್ರೆಯದು ವಿಡಿಯೋ ಹಾಕ್ತಾಯಿದ್ದೀನಿ. ಈ ಜಾತ್ರೆ ಬಂದು ಬಂದ್ಬಿಟ್ಟು ಭರತ ಹುಣ್ಣಿಮೆಗೆ ಪ್ರತಿ ವರ್ಷವೂ ಜಾತ್ರೆ ಆಗುತ್ತೆ ಇಲ್ಲಿ. ಈ ಜಾಗ ಬಂದ್ಬಿಟ್ಟು Krishnagiri ಡಿಸ್ಟಿಕ್ಕು sulagiri ಹತ್ರ ಅಂಕುಶಗಿರಿ ಅಂತ ಬರುತ್ತೆ. ಇಲ್ಲಿ Sridevi bhudevi sametha Shri timrai Swamy ಇದು. ಇಲ್ಲಂತೂ ಜಾತ್ರೆ ಅಂತೂ ತುಂಬ ಚೆನ್ನಾಗಿ ನಡೆಯುತ್ತೆ. ಐದು ದಿವಸ ಜಾತ್ರೆ ಇದು. ಇದು ಮೊದಲನೇ ದಿವಸದ ಜಾತ್ರೆ ಇದು. ಫಸ್ಟ್ ಎಲ್ಲನೂ ಅಲಂಕಾರ ಎಲ್ಲ ನಡೀತಾ ಇತ್ತು. ನಾವು ಫಸ್ಟ್ನೇ ದಿವಸ ಅವತ್ತೇ ಧ್ವಜಾರೋಹಣ ಎಲ್ಲ ಇರುತ್ತೆ ಅವತ್ತಿನ ದಿವಸ. ಮೊದಲನೇ ದಿವಸ ಈ ಥರ ಹೋಮ ಎಲ್ಲ ಮಾಡಿ, ಇದು ಧ್ವಜಾರೋಹಣಕ್ಕೆ ಪೂಜೆ ಎಲ್ಲ ಮಾಡಿ ಹೋಮ ಎಲ್ಲ ಮಾಡಿ ಮೊದಲನೇ ದಿವಸ ಸ್ಟಾರ್ಟ್ ಮಾಡ್ತಾರೆ. ಆವತ್ತಿನ ದಿವಸ ಅಂತೂ ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ. ದೇವರ ಅಲಂಕ ಅಭಿಷೇಕ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕಂತೂ. ಪ್ರತಿ ವರ್ಷನೂ ಐದು ದಿವಸ ಜಾತ್ರೆ ಇರೋದ್ರಿಂದ ಜನ ಅಂತೂ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಅಲಂಕಾರ ಕೂಡ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಕೂಡ ಇದೆ. ಇಲ್ಲೂ ಅಷ್ಟೇ ದೇವ್ರಿಗೆ ಅಲಂಕಾರ. ಇದು ದೇವ್ರಿಗೆ ಇಡೋಂಥ ವಸ್ತುಗಳೆಲ್ಲ ಇಲ್ಲಿರ್ತವೆ. ಒಂದು ಕುಲಸ್ಥರ ಮನೇಲಿ ಇರ್ತವೆ ದೇವ್ರಿಗೆ ಬೇಕಾಗಿರೋಂಥ ವಸ್ತುಗಳನ್ನೆಲ್ಲ. ಇದೆಲ್ಲ ತಗೊಂಡು ದೇವಸ್ಥಾನಕ್ಕೆ ಬರಬೇಕಂದ್ರೆ ಮಂಗಳವಾದ್ಯಗಳ ಜೊತೆ ಈ ಥರ ಮಕ್ಕಳೆಲ್ಲ ತುಂಬ ಡ್ಯಾನ್ಸ್ ಮಾಡಿಕೊಂಡು ಬರ್ತಾರೆ. ಇವೆಲ್ಲ ನೋಡೋಕ್ಕಂತೂ ಕಣ್ಣಿಗೆ ಹಬ್ಬ ಅಂತ ಹೇಳ್ಬೋದು. ಇದೆಲ್ಲ ನೋಡೋಕೆ ತುಂಬ ಚೆನ್ನಾಗಿರುತ್ತೆ.
ಹೂವು ಮತ್ತು ಫ್ರೂಟ್ಸು ಇವೆಲ್ಲ ಫ್ಲವರ್ ಡೆಕೋರೇಷನ್ ಅವರೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ ದೇವಸ್ಥಾನಕ್ಕೆ ಅಲಂಕಾರ ಮಾಡೋಕ್ಕೆ. ಮತ್ತು ಇಲ್ಲಿ ಹೋಮ ಪೂಜೆ ಎಲ್ಲ ಆದಮೇಲೆ ಆ ಧ್ವಜಾರೋಹಣ ಮಾಡೋಕ್ಕೆ ಇದನ್ನು ತೊಗೊಂಡೋಗಿ ಧ್ವಜಾರೋಹಣ ಮಾಡಿದ್ರೆ ದೇವ್ ಇವತ್ತಿಂದ ಜಾತ್ರೆ ಆರಂಭ ಅಂತೇಳ್ಬಿಟ್ಟು ಇದು ಸ್ಟಾರ್ಟ್ ಮಾಡ್ತಾರೆ. ಇವೆಲ್ಲ ನೋಡೋಕ್ಕಂತೂ ತುಂಬ ಖುಷಿ ಅನಿಸುತ್ತೆ. ಐದು ದಿವಸ ಜಾತ್ರೆ ಇರೋದ್ರಿಂದ ಇದು ಫಸ್ಟ್ ಮೊದಲನೇ ದಿವಸ ಈ ಥರ ಧ್ವಜಾರೋಹಣ ಮಾಡಿ ಗರುಡಗಂಬ ಹತ್ರ ಇದನ್ನು ಆರಿಸ್ತಾರೆ, ಧ್ವಜ ಆರಿಸ್ತಾರೆ. ಮತ್ತು ಇದಾದಮೇಲೆ ದೇವಸ್ಥಾನದ ಮೇಲೆ ಮೇರು ದೀಪ ಇದೆ, ಆ ಮೇರು ದೀಪ ಹಚ್ಚಿ ಆವತ್ತಿಂದ ಜಾತ್ರೆ ಆರಂಭ ಅಂತ. ಆ ಮೇರು ದೀಪ ಕೂಡ ಒಂದು ಐದು ದಿವಸ ಜ ಉರಿತಾ ಇರುತ್ತೆ. ಇದೆಲ್ಲ ನೋಡೋಕ್ಕಂತೂ ಕಣ್ಣಿಗೆ ಹಬ್ಬ ಅಂತ ಹೇಳ್ಬೋದು. ಜಾತ್ರೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಈ ಇಲ್ಲಿಗೆ ಬಂದರೆ ಬೆಟ್ಟ ಗುಟ್ಟಗಳಿದೆ, ದೇವ್ ಬೆಟ್ಟದ ಮೇಲೆ ದೇವರು ಕೂಡ ಇದೆ. ಇದೆಲ್ಲನೂ ಟ್ರೆಕ್ಕಿಂಗ್ ಥರನೂ ಇರುತ್ತೆ ನೋಡೋಕ್ಕಂತೂ. ಬಂದರೆ ಇವೆಲ್ಲ ನೋಡಿಕೊಂಡು ಹೋಗ್ಬೋದು. ಜಾತ್ರೆ ಅಂತೂ ತುಂಬ ಚೆನ್ನಾಗಿ ನಡೆಯುತ್ತೆ. ನಿಮಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೋಡಿ, ಇದು ಮೇಯ್ನು ತಿಮ್ಮರಾಯ ಸ್ವಾಮಿ ದೇವಸ್ ದೇವರಿದು, ಮೂಲ ದೇವರಿದು. Thank you for watching.